ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲರಿಗೂ ಬ್ಯಾಗ್ ಹಿಡ್ಕೊಂಡು ನಿಂತಿರೋದು ನೋಡಿದ್ರೆ ಗೊತ್ತಾಗುತ್ತೆ ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಚೆರಿ ಅಮ್ಮದು ಮುಡಿ ಕೊಡಬೇಕು, ಆದರೆ ಇವತ್ತು ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದೀವಿ. ನಾವು 5 ಗಂಟೆಗೆ ಮನೆ ಬಿಡಬೇಕಾಗಿತ್ತು, ಹೊರಡಬೇಕಾಗಿತ್ತು, ಆದರೆ 7 ಗಂಟೆಗೆ ಹೊರಟ್ವಿ. ಇವಾಗ ಬಾಳೆಹೊನ್ನೂರಲ್ಲಿ ಬ್ರೇಕ್ಫಾಸ್ಟಿಗೆ ಅಂತ ನಿಲ್ಲಿಸಿದ್ದೀವಿ. ಮನೆಯಿಂದನೇ ಪಲಾವ್ ಮಾಡ್ಕೊಂಬಂದಿದ್ರು, ಅದನ್ನೇ ತಿನ್ಕೊಂಡು ಇವಾಗ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟಿಗೆ ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ. ಚೆರಿದು ನಂದು ಇಲ್ಲಿ ಮಧ್ಯ ಮಧ್ಯೆ ಡ್ಯಾನ್ಸ್ ಎಲ್ಲ ನಡೀತಾ ಇತ್ತು. ನಮ್ಮ ಜೊತೆ ಇವಾಗ ಅಕ್ಕ ಬರ್ತಿಲ್ಲ. ಅಕ್ಕ ಇನ್ನೂ ಪಾಪು ಹುಟ್ಟಿ 3 ತಿಂಗಳಾಗಿದೆ ಅಲ್ಲ, ಹಾಗಾಗಿ ಅವಳಿನ್ನೂ ಬಾಣಿತನದಲ್ಲಿದ್ದಾಳೆ. ಚೆರಿ ಆ ಅಕ್ಕನ ನೆನೆಸ್ಕೊಂಡು ಅಳ್ತಾಳೆ ಅಂತ ಅಂದ್ಕೊಂಡಿದ್ವಿ, ಆದರೆ ಏನೂ ಅಳಲಿಲ್ಲ, ಆರಾಮಾಗಿ ಆಟಾಡ್ಕೊಂಡಿದ್ಲು. ಅಮ್ಮು ಇದ್ದಿದ್ದರಿಂದ ಅವಳಿಗೆ ಒಳ್ಳೆ ಕಂಪ್ಯಾನಿಯನ್ ಇದ್ದಂಗಿತ್ತು, ಚೆನ್ನಾಗಿ ಆಟಾಡ್ಕೊಂಡಿದ್ಲು.
ಹಾಯ್ ಅಮ್ಮಮ್ಮ, ಹಾಯ್ ಅಮ್ಮ.
ಅಲ್ಲಿ ನೋಡು, ಅಲ್ಲಿ ನೋಡು, ಹಿಂಗ್ ಹೋಗಿ.
ನಾವು ರೆಸಾರ್ಟ್ ಕೆಫೆ ಕೆಫೆ ಬಟ್ ಕಾಫಿ ಕುಡಿಯೋಕಲ್ಲ. ಹಾಯ್ ಚೆರಿ ಅಮ್ಮು, ಫ್ಲೈಯಿಂಗ್ ಕಿಸ್ ಕೊಡಿ, ಫ್ಲೈಯಿಂಗ್ ಕಿಸ್. ಬನ್ನಿ. ಇಲ್ಲಿ ಒಂದು ಸ್ವಲ್ಪ ರೆಸ್ಟ್ ರೂಮಿಗೆ ಅಂತ ನಿಲ್ಲಿಸಿದ್ದೀವಿ. ಅದೊಂದು ಕೆಫೆ ಇದೆ, ಹಾಗಾಗಿ ಇಲ್ಲಿ ಸ್ವಲ್ಪ ಫೋಟೋ ಶೂಟ್ಸ್, ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋಕ್ಕಿದೆ. ತುಂಬ ಚೆರಿ ಮಜಾ ಮಾಡ್ಬೋದು.
ಬಾಳೆಹೊನ್ನೂರಿಂದ ಸ್ವಲ್ಪ ಮುಂದೆ ಸೀಗೋಡು ಕೆಫೆ ಅಂತ ಇದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗಾರ್ಡನ್ ಮತ್ತು ಪಾರ್ಕ್, ಮಕ್ಳಿಗೆ ಆಟ ಆಡೋದಕ್ಕೆಲ್ಲ ತುಂಬ ಚೆನ್ನಾಗಿತ್ತು.
ಸೂಪರ್ ಚೆರಿ, ಕಾಫಿ ಕುಡಿತೀಯಾ? ಬೇಡವಾ? ಹಂಗಾರೆ ಆಟ ಆಡ್ತಿ ಇಲ್ಲೇ. ನೀವು ಇಲ್ಲೇ ಆಟ ಆಡ್ತೀರಾ, ನಾನು ಹೋಗಿ ಬರ್ತೀನಿ. ಓಕೆ. ಹಾಯ್ ಅಮ್ಮು.
ಎಲ್ಲ ಒಂದೊಂದು ಆಡ್ಸಂಬ, ಎಲ್ಲ ಒಂದೊಂದು, ಬೇಗ ಬೇಗ.
ಬೀಳಲ್ಲ ಚೆರಿ, ಬೀಳಲ್ಲ ಬೀಳಲ್ಲ ಬೀಳಲ್ಲ. ಸೂಪರ್. ನಾನು ಹಿಡ್ಕ
ತೆಗಿತಾ ಇದ್ದೀನಿ ವಿಡಿಯೋನ.
ಮಜಾ ಸೂಪರ್. ನಿಜ ಬಂಡಿ.
ನೆಕ್ಸ್ಟ್ ಅಕ್ಕ, ಅಲ್ಲಿ ಅಕ್ಕ, ಅಲ್ಲಿ ಆ ಬಾತುಕೋಳಿ ಕೂರ್ಸು.
ಜಾ ಬಂಡಿ, ಜಾ ಬಂಡಿ.
ಜಮಂಡಿ.
ತಡಿ ತಡಿ ಮಾಡಿ.
ಇಲ್ವಾ ಇಲ್ವಾ, ಕೂರಿಸ್ತೀನಿ ಬಾ, ಇಲ್ಲಿ ಕೂರಿಸ್ತೀನಿ ಬಾ.
ಅಲ್ಲಿ ಕಿಸ್ಕೊಂಡು.
ಬಿಡೋಣ, ಕುತ್ಕ ಇಲ್ಲಿ, ನಾವು ಬರ್ತೀವಿ, ಬಾಯ್.
ಅಮ್ಮ ನೈನಾ ಹಂಗ್ ಬಿಟ್ಟಿಯಾ?
ಏ ಸರಿ.
ಅದು ತೂಗಾಡುತ್ತೆ.
ಬಾ ಅಮ್ಮ.
ಸರಿ.
ಸೂಪರ್.
ಇಲ್ಲಿಲ್ಲ.
ನಂಗೊಂದು ಇಬ್ರು ಪಪ್ಪಿ ಕೊಡ್ರಿ. ಸರಿ, ಕಿಸಿ ಕೊಡು.
ಇಲ್ಲ.
ಅಲ್ಲಿ ಮಿಮ್ಮಿ ಕೊಡು, ಅಲ್ಲಿ ಅಲ್ಲಿ ಮಿಮ್ಮಿಗೆ.
ಅವಳು ಯಾರು? ಇಲ್ಲಿ ಬಾ, ಇಲ್ಲಿ ಬಾ.
ನೀವು ಚೆರಿ ಅಮ್ಮ ಯಾವ್ದ್ರ ಮೇಲೆ ಕೂತಿದ್ದೀರಾ? ಹಾಂ ಸರಿ, ಬನ್ನಿ ಹೋಗೋಣ.
ಇಟ್ಕೋ ಬಾ.
ಇವಾಗ ಶೃಂಗೇರಿಗೆ ಬಂದಿದ್ದೀವಿ. ವಾಯ್ಸ್ ಕೇಳ್ತಿದೆಯಾ ಇಲ್ಲ ಗೊತ್ತಿಲ್ಲ. ಮೇ ಬಿ ಇವತ್ತು ರಶ್ ಇದೆ ಅಲ್ಲ?
ತುಂಬಾ ರಶ್ ಇದೆ ಇವತ್ತು.
ನನಗೆ ಫಸ್ಟ್ ಟೈಮ್ ವಿಸಿಟ್ ಶೃಂಗೇರಿ ಶಾರದಾಂಬಾಗೆ.
ಎಲ್ಲ ಎಲ್ಲ ಹೋಗ್ಬೇಕಲ್ಲ, ಬಿಟ್ಟು ಜನ.
ಓಪನ್ ಆಯ್ತಲ್ಲ ಅವತ್ತು ಬಂದಿದ್ದೆ ನಾನು. ಗೋಪುರ ಓಪನ್ ಆದಾಗ ಬಂದಿದ್ದೆ.
ನಾನು ಶೃಂಗೇರಿಗೆ ತುಂಬ ದಿನದಿಂದ ಬರಬೇಕು ಅಂತ ಅಂದ್ಕೊತಿದ್ದೆ. ಹೊರ್ನಾಡಿಗೆ ಬಂದು ಕೂಡ ಶೃಂಗೇರಿಗೆ ಬರೋಕ್ಕಾಗಿರಲಿಲ್ಲ. ಬಟ್ ಈ ಸತಿ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಬರೋ ಥರ ಆಯಿತು. ಶೃಂಗೇರಿಲಿ ಅವತ್ತು ತುಂಬಾ ರಶ್ ಆಗಿತ್ತು. ಶುಕ್ರವಾರ ಇದ್ದಿದ್ದರಿಂದ ಅಕ್ಷರಾಭ್ಯಾಸಕ್ಕೆ ಕ್ಯೂ ಕೂಡ ನಿಂತಿದ್ದರು. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ. ಅಲ್ಲಿ ಬರೀ ಪೇರೆಂಟ್ಸ್ ಅಷ್ಟೇ ಅಲ್ಲಿ ಒಳಗಡೆ ಬಿಟ್ಕೊಳ್ಳೋದು. ನಾನು ಅವ್ರಿಗೆ ಮೊಬೈಲ್ ಕೊಡೋದನ್ನು ಮರ್ತುಬಿಟ್ಟೆ. ಇವಾಗ ಅನ್ನಿಸ್ತಾ ಐತೆ ಕೊಡಬೇಕಾಗಿತ್ತು ಅಂತ. ಅಕ್ಷರಾಭ್ಯಾಸಕ್ಕಂತೂ ಆಲ್ಮೋಸ್ಟ್ 2 to 3 hours ನಿಂತಿದ್ದಾರೆ ಕ್ಯೂಗೆ. ಅಲ್ಲೇ ಎಕ್ಸಾಸ್ಟ್ ಆಗಿ ಅಷ್ಟು ಬಿಸಿಲಿಗೆ ಅಷ್ಟು ಹ್ಯುಮಿಡಿಟಿ ತುಂಬ ಜಾಸ್ತಿ ಇತ್ತು. ಪಾಪ ಯಾವ ಥರ ಇದ್ವು ಮಕ್ಳುಗಳೆಲ್ಲ. ನಮ್ಮ ಚೆರಿ ಅಮ್ಮಗಿಂತ ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದಿದ್ದರು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ತಿಳಿಸ್ಬೇಕು. ಈಗ ಶೃಂಗೇರಿಲಿ ಡ್ರೆಸ್ಸಿಂಗ್ ಕೋಡ್ ಮಾಡಿದ್ದಾರೆ ಹೆಣ್ಮಕ್ಳಿಗೂ ಮತ್ತು ಗಂಡು ಮಕ್ಕಳಿಗೆ. ಹೆಣ್ಮಕ್ಳಿಗೆ ಚೂಡಿದಾರ್ ಮೇನು, ಅಥವಾ ಸ್ಯಾರಿ ಅಥವಾ ಲಂಗ ಬ್ಲೌಸು ಲಂಗ ದಾವಣಿ ಹಾಕ್ಕೊಂಡು ಹೋಗಬೇಕು. ಚೂಡಿದಾರ್ಗೆ ವೇಲ್ ಇಲ್ದರೆ ಎಲ್ಲೂ ಕೂಡ ಬಿಡಲ್ಲ. ಸೊ ನೀವೇನಾದರೂ ಶೃಂಗೇರಿಗೆ ಹೋಗೋ ಪ್ಲ್ಯಾನ್ ಇದ್ದರೆ ಡ್ರೆಸ್ನ ಕರೆಕ್ಟಾಗಿ ನೋಡಿಕೊಂಡು ತಗೊಂಡೋಗಿ, ಇಲ್ಲಾಂದರೆ ಅಲ್ಲಿ ಅಲೋ ಮಾಡಲ್ಲ. ಶೃಂಗೇರಿ ದರ್ಶನಕ್ಕೂ ಬಿಡಲ್ಲ, ಅಂದರೆ ತುಂಬ ಹತ್ರ ಬಿಡಲ್ಲ, ಬಟ್ ಒಳಗೆ ಬಿಡ್ತಾರೆ ದೇವಸ್ಥಾನದೊಳಗೆ.
ಬಾ ನೀನು ಮುಟ್ಟು.
ಸರಿ ಇಲ್ಲಿ.
ಅಲ್ಲಿ.
ಸರಿ, ಅಲ್ಲ ಕಣೆ.
ಏ.
ಅಲ್ಲಿ ಎರಡು ಆನೆನೂ ಕೂಡ ಬಂದಿತ್ತು. ಅದರ ಹೆಸರು ಲಕ್ಷ್ಮಿ ಸುಬ್ಲಕ್ಷ್ಮಿ ಅಂತೆ. ಅದನ್ನೆಲ್ಲ ನೋಡಿಕೊಂಡು ಹೊಳೆ ಹತ್ರ ಬಂದ್ವಿ. ಅಲ್ಲೆಲ್ಲ ಮೀನು ನೋಡಿಕೊಂಡು, ಕಪ್ಪೆ ಶಂಕರ ದರ್ಶನ ಮಾಡಿಕೊಂಡು, ಶೃಂಗೇರಿ ಶಾರದಾಂಬಂದು ಕೂಡ ದರ್ಶನ ಪಡ್ಕೊಂಡು, ಆಮೇಲೆ ಶಂಕರ ಮಠಕ್ಕೆಲ್ಲ ವಿಸಿಟ್ ಮಾಡಿದ್ವಿ. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಒಳಗೆಲ್ಲ ವೀಡಿಯೋಗೆ ಅಲೋ ಮಾಡಲ್ಲ. ಹಾಗಾಗಿ ನನಗೇನು ತೋರಿಸೋ ಅವಕಾಶ ಇತ್ತು ಅದನ್ನೆಲ್ಲ ವೀಡಿಯೋ ಮಾಡಿ ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಅದು ಹೊಳೆ ದಾಟ್ಕೊಂಡು ಹೋದರೆ ಅಲ್ಲೊಬ್ಬರು ಗುರುಗಳಿದ್ದಾರೆ, ಅವ್ರನ್ನ ನೋಡ್ಕೊಬರೋಕೆ ಹೋಗ್ತಾ ಇದ್ದೀವಿ. ನಮಗೆ ಸ್ವಲ್ಪ ಸುಸ್ತಾಗಿತ್ತು ಅಂತ ಅದು ಪ್ರಶಾಂತ ಗಾರ್ಡನ್ ಇತ್ತು, ಹಾಗಾಗಿ ಸ್ವಲ್ಪ ಅಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ ನಾವು ಕೂಡ. ಅಲ್ಲಿ ಕೂಡ ನೀವು ಹೋಗ್ಬೋದು, ಇಲ್ಲಿ ಬೋರ್ಡೆಲ್ಲ ತೋರಿಸಿದ್ದಾರೆ ಏನೇನಿದೆ ಅಲ್ಲೆಲ್ಲ ಅಂತ. ನೆಕ್ಸ್ಟು ಸ್ವಲ್ಪ ದೇವಸ್ಥಾನದಿಂದ ಹೊರಗೆ ಬಂದ್ವಿ. ಸ್ವಲ್ಪ ಕೂಲಾಗಿರುತ್ತೆ ಏನಾರ ತಗೊಳ್ಳೋಣ ಅಂತ ಬಾದಾಮ್ ಶೇಕ್ ತೊಗೊಂಡು ಕುಡಿದ್ವಿ. ಊಟಕ್ಕೆ ಅಂತ ಹೋದರೆ ರಶ್ಶೋ ರಶ್ಶು, ನಾವು ಊಟ ಮಾಡಲ್ಲ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ವಿ. ಆದರೆ ಆ ಗುಂಪಲ್ಲಿ ಹೋಗಿ ಸೇರ್ಕೊಂಡಿದ್ದಷ್ಟೇ, ಅವರೇ ನಮ್ಮನ್ನು ಕರ್ಕೊಂಡೋಗಿ ಹಾಲೊಳಗೆ ಬಿಟ್ಬಿಟ್ರು. ತುಂಬಾ ರಶ್ ಇದ್ದಿದ್ದರಿಂದ ಪಾಪ ನಮ್ಮ ಹಿಂದೆ ಒಬ್ರು ಆಂಟಿ ಇದ್ದರು, ಅವರು ಕೂಡ ಬಿದ್ದುಬಿಟ್ರು. ಅದನ್ನೆಲ್ಲ ಊಟ ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಮ್ಮು ಚೆರಿ ಎಲ್ಲ ಒಂದೇ ಕಡೆ ಸಿಕ್ಕಿದ್ವಿ. ಇವಾಗ ಸ್ವಲ್ಪ ಅಲ್ಲಿ ಹಾಲ್ ಥರ ಇದೆ, ಅಲ್ಲೆಲ್ಲ ಫ್ಯಾನ್ ಎಲ್ಲ ಹಾಕ್ಬಿಟ್ಟಿದ್ರು. ಹಾಗಾಗಿ ಅಲ್ಲಿ ಸ್ವಲ್ಪ ರೆಸ್ಟ್ ತೊಗೊಳ್ತಾ ಇದ್ದೀವಿ. ಸಖತ್ತು ಬಿಸಿಲಿರೋದ್ರಿಂದ ನಾವು ಜಾಸ್ತಿ ನಡೀಲಿಲ್ಲ ಅಂದ್ರೂ ತುಂಬ ಸುಸ್ತಾಗ್ತಿತ್ತು. ನೆಕ್ಸ್ಟ್ ಇಲ್ಲಿ ಮೇಲೆ ಹಾಲಲ್ಲೇ ಯಾರ್ಯಾರು ಗುರುಗಳಾಗಿದ್ದರು ಇಷ್ಟು ವರ್ಷದ ತನಕ ಅದ್ರದ್ದೆಲ್ಲ ಫೋಟೋಸ್ ಎಲ್ಲ ಹಾಕಿದ್ರು.
ಇಲ್ಲಿ ನೋಡು ಚೆರಿ, ಚೆರಿ ಇಲ್ಲಿ ನೋಡು. ನಿಂತ್ಕೊ ಬರಮ್ಮ.
ಇವಾಗ ಹೊರ್ನಾಡಿಗೆ ಬಂದಿದ್ದೀವಿ ಗಾಯ್ಸ್.
ಎಲ್ಲ ನೋಡಿ ಗೈಸ್, ಬಸ್ ಜರ್ನಿ ಮಾಡಿ ಮಾಡಿ ಎಲ್ಲ ಹೆಂಗ್ ಕಾಣ್ತಾ ಇದೀವಿ.
ಫುಲ್ ಚೇಂಜ್ ಆಗಿದೆ,
ಫುಲ್ ಫ್ರೆಶ್ನೆಸ್ ಎಲ್ಲ ಹೋಗಿ ಟೈರ್ಡ್ ಆಗಿದೀವಿ ಎಲ್ಲ.
ಬರೀ ನಿದ್ದೆ ಮಾಡಿ ಬಿಸಿಲಲ್ಲಿ ಟ್ಯಾನ್ ಆಗಿದೆ, ಅಲ್ಲೇ ಪಿಂಪಲ್ಸ್ ಆಗ್ತಿದೆ. ಹೌದು, ಹೊರ್ನಾಡ್ ಒಂಥರ ಪೀಸ್ಫುಲ್.
ಹೊರ್ನಾಡ್ ಪೀಸ್ಫುಲ್ ಆಗಿದೆ.
ನನಗೇನೋ ಗೊತ್ತಿಲ್ಲ, ಹೊರ್ನಾಡಿಗೆ ಬಂದರೆ ನನಗೇನೋ ಒಂಥರ ಪೀಸ್ಫುಲ್ ಮೈಂಡ್ ಇರುತ್ತೆ. ನಂಗೆ ಅಷ್ಟು ಇಷ್ಟ ಆಗುತ್ತೆ ಅಲ್ಲಿರೋ ಸಿಟಿ, ಅಲ್ಲಿರೋ ಜನ ಎಲ್ಲರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ರಶ್ ಇರೋಲ್ಲ. ದೇವ್ರ ದರ್ಶನವೂ ಕೂಡ ಅಷ್ಟೇ ಬೇಗನೆ ಆಗುತ್ತೆ ಮತ್ತು ತುಂಬ ಹತ್ರಕ್ಕೆ ಬಿಡ್ತಾರೆ ದೇವ್ರ ನೋಡೋಕ್ಕೆ. ಹಾಗಾಗಿ ಹೊರ್ನಾಡು ಅಂದರೆ ನನಗಂತೂ ತುಂಬಾ ಇಷ್ಟ. ಅಲ್ಲೇ ಊಟ ಇರ್ಬೋದು, ಅಲ್ಲೇ ಜನ ಇರ್ಬೋದು, ಅಲ್ಲೇ ವೆದರ್ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಗಾಯ್ಸ್. ಹೊರ್ನಾಡಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಕಳ್ಸಕ್ಕೆ ಹೋಗ್ತಾ ಇದ್ದೀವಿ. ಹೊರ್ನಾಡಲ್ಲಿ ಆ್ಯಕ್ಚುಲಿ ಪ್ರಸಾದ ನಾವು ಊಟ ಮಾಡಲಿಲ್ಲ, ಯಾಕೆಂದರೆ ಶೃಂಗೇರಿಲಿ ಆವಾಗಿನೂ ಊಟ ಮಾಡಿ ಬಂದಿದ್ವಿ. ಹಾಗಾಗಿ ಹೊರ್ನಾಡಲ್ಲಿ ಪ್ರಸಾದ ಏನು ತಗೊಳಕ್ಕೆ ಹೋಗಲಿಲ್ಲ. ಡೈರೆಕ್ಟ್ ಇವಾಗ ಕಳ್ಸಕ್ಕೆ ಬಂದಿದ್ದೀವಿ. ಕಳ್ಸೋದಲ್ಲಿ ದೇವರಿಂದೆಲ್ಲ ಅಲ್ಲಿ ವೀಡಿಯೋ ತಗೋಬೋದು, ಬಟ್ ನಾನು ಅದನ್ನು ಡಿಲೀಟ್ ಮಾಡ್ಕೊಬಿಟ್ಟಿದ್ದೀನಿ. ಅದು ಯಾವ ಥರ ಡಿಲೀಟ್ ಆಯಿತೋ ಗೊತ್ತಿಲ್ಲ. ಬರೀ ಹೊರಗಿಂದ ಮಾತ್ರ ವೀಡಿಯೋ ಸಿಗ್ತಾ ಇದೆ. ಒಂದು 2-3 ಸತಿ ಚೆಕ್ ಮಾಡಿದೆ, ಬಟ್ ಕಾಣಿಸ್ತಿಲ್ಲ. ಇದಾಗಿತ್ತು ನಮ್ಮ ಡೇ ಒನ್ನಿನ ಒಂದು ಟೂರ್ ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಚೆರಿ ಪಾಪು ಮತ್ತು ಅಮ್ಮುದು ಮುಡಿ ಕೊಡೋದೆಲ್ಲ ಇರುತ್ತೆ. ಬಟ್ ಮುಡಿ ಕೊಡೋಕೆ ನಾನೇನು ಹೋಗಿಲ್ಲ.
ನಾವು ಕಳ್ಸಕ್ಕೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 7 o'clock ಆಗಿತ್ತು. ಹಾಗಾಗಿ ಅಲ್ಲಿ ಅಕ್ಕಪಕ್ಕ ಸಂಸೆಗೆಲ್ಲ ವಿಸಿಟ್ ಮಾಡ್ಬೋದಿತ್ತು ಗಣಪತಿ ದೇವಸ್ಥಾನಕ್ಕೆ. ಬಟ್ ರಾತ್ರಿ ಆಗಿದ್ದರಿಂದ ಡೈರೆಕ್ಟ್ ನಾವು ಧರ್ಮಸ್ಥಳಕ್ಕೆ ಹೋಗಿ ಹಾಲ್ಟ್ ಆದ್ವಿ. ಧರ್ಮಸ್ಥಳದಲ್ಲೂ ಅವತ್ತು ಜಾತ್ರೆ ಇದ್ದಿದ್ದರಿಂದ ತುಂಬಾ ರಶ್ ಆಗಿತ್ತು. ಹಾಗಾಗಿ ನಮ್ಗೆ ಯಾವುದು ಲಾಡ್ಜ್ ಆಗಲಿ ರೂಮ್ ಆಗಲಿ ಏನೂ ಸಿಗಲಿಲ್ಲ. ಹಾಗಾಗಿ ಗಾಡಿಯಲ್ಲೇ ಉಳ್ಕೊಂಡ್ವಿ. ನೆಕ್ಸ್ಟ್ ಡೇ ಮುಡಿ ಕೊಡೋಕ್ಕೆ ಹೋದ್ವಿ. ಬೆಳಗ್ಗೆ 4 ಗಂಟೆಗೆ ಹೋಗಿದ್ದಾರೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ಚೆರಿಯಮ್ಮ ಮುಡಿ ಕೊಟ್ಟಾದ್ಮೇಲೆ ಯಾವ ಥರ ಕಾಣ್ತಾ ಇದ್ದಾರೆ ಅಂತ. ಇದೇ ಲಾಸ್ಟ್ ಲಾಗ್ ಅನಿಸುತ್ತೆ ಅವರು ಕೂದಲೇ ಇರೋದು. ನೆಕ್ಸ್ಟ್ ಅವರು ನಿಮಗೆಲ್ಲ ಗುಂಡು ಗುಂಡು ಥರನೇ ಕಾಣ್ತಾರೆ ಲಾಗಲ್ಲಿ. ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ ಅಂತ ಹೇಳ್ತಾ, have a nice day, bye.